ಭಾರತ ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೌಕರರಿಗೆ ನಡೆಸುವಂಥ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ನಾಟಕ ವಿಭಾಗದಲ್ಲಿ ಉಡುಪಿ ಜಿಲ್ಲಾ ಶಿಕ್ಷಕರ ತಂಡ ಕರ್ನಾಟಕವನ್ನು ಪ್ರತಿನಿಧಿಸುತ್ತಿದ್ದು, ನಮ್ಮ ಉಡುಪಿ ಜಿಲ್ಲಾ ಶಿಕ್ಷಕರ ತಂಡ ಬೇರೆ ಬೇರೆ ಸ್ಥಳದಿಂದ ಬಂದು ಹಾರಾಡಿಗೆ ಬಂದು ತಿಂಗಳುಗಳ ಪರಿಶ್ರಮದೊಂದಿಗೆ ನಾಟಕವನ್ನು, ಬರ್ಬರಿಕ ನಾಟಕವನ್ನು ಸಿದ್ಧಪಡಿಸಿಕೊಂಡು ಬಿಹಾರದ ಪಾಟ್ನಕ್ಕೆ ನಾಟಕವನ್ನು ಪ್ರದರ್ಶಿಸಲಿಕ್ಕೆ ತೆರಳುತ್ತಾ ಇದೆ. ಈ ನಾಟಕದ ರಚನೆ ಶಶಿರಾಜ್ ಕಾವೂರು, ಈ ನಾಟಕದ ವಿನ್ಯಾಸ ಮತ್ತು ನಿರ್ದೇಶನ ಬಿ.ಎಸ್. ರಾಮಶೆಟ್ಟಿ ಹಾರಾಡಿ.
ನಮಸ್ತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರ ರಾಷ್ಟ್ರಮಟ್ಟದ ನಾಟಕ ಸ್ಪರ್ಧೆ ಬಿಹಾರದ ಪಾಟ್ನಾದಲ್ಲಿ ಕೇಂದ್ರ ಸರ್ಕಾರ ನಡೆಸ್ತಾ ಇದೆ. ಕರ್ನಾಟಕದಿಂದ ಉಡುಪಿ ಜಿಲ್ಲೆಯ ಶಿಕ್ಷಕರ ತಂಡ ಬರ್ಬರಿಕಾ ಅನ್ನುವ ನಾಟಕವನ್ನು ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದೆ. ನಮ್ಮ ನಾಟಕ ತಂಡ ರಾಷ್ಟ್ರಮಟ್ಟಕ್ಕೆ ಹೋಗ್ತಾ ಇದೆ. ದ್ವಿತೀಯ ಬಾರಿಗೆ ಉಡುಪಿ ಜಿಲ್ಲಾ ಶಿಕ್ಷಕರ ತಂಡ ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸ್ತಾ ಇದೆ. ಅವರಿಗೆ ನಾನು ಶುಭಾಶಯವನ್ನು ಕೋರ್ತೇನೆ. ಈ ನಾಟಕದ ನಿರ್ದೇಶಕನಾಗಿ ನಾಟಕ ಬರ್ಬರಿಕಾ.
ಈ ನಾಟಕಕ್ಕೆ ಸಂಗೀತವನ್ನು ನೀಡಿದವರು ದಿವಾಕರ್ ಕಟೀಲ್.
ಎಲ್ರಿಗೂ ನಮಸ್ಕಾರ. ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವಂಥ ಬರ್ಬರಿಕ ನಾಟಕಕ್ಕೆ ಹಾರಾಡಿ ರಾಮ್ ಶೆಟ್ಟಿ ಅವರು ನಿರ್ದೇಶನ ಮಾಡಿದ್ದಾರೆ. ಸಂಗೀತ ನಿರ್ದೇಶಕನಾಗಿ ಈ ನಾಟಕದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಬಹಳಷ್ಟು ಅದ್ಭುತವಾಗಿರುವಂಥ ಸಾಹಿತ್ಯವನ್ನು ವಿಜಯಕುಮಾರ್ ಅವರು ಕಟ್ಟಿಕೊಟ್ಟಿದ್ದಾರೆ. ಇಲ್ಲಿ ನನಗೆ ಸಂಗೀತ ನೀಡುವಲ್ಲಿ ಬಹಳಷ್ಟು ಚಾಲೆಂಜಿಂಗ್ ಆಗಿತ್ತು. ಇದನ್ನು ಬಹಳ ಚಾಲೆಂಜಿಂಗ್ ಆಗಿ ಸ್ವೀಕರಿಸಿದ್ದೇನೆ. ಈ ತಂಡಕ್ಕೆ ಶುಭ ಹಾರೈಸ್ತಾ ಇದ್ದೇನೆ.
ಈ ನಾಟಕದ ವರ್ಣಾಲಂಕಾರ ರಮೇಶ್ ಕಪಿಲೇಶ್ವರ.
ಉಡುಪಿಯ ಶಿಕ್ಷಕರ ಬಳಗ ಎರಡನೇ ಬಾರಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧಾ ಕಣಕ್ಕೆ ಅಣಿಯಾಗುತ್ತಿದೆ. ದ್ವಿತೀಯ ಬಾರಿಗೆ ಬಿ.ಎಸ್. ರಾಮ್ ಶೆಟ್ಟಿ ಹಾರಾಡಿ ಇವರ ಶ್ರೇಷ್ಠ ನಿರ್ದೇಶನದ ಬರ್ಬರಿಕ ನಾಟಕ ತಂಡವು ಬಿಹಾರದ ಪಾಟ್ನಾದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆಗೆ ತೆರಳುತ್ತಾ ಇದೆ. ಈ ಸಂದರ್ಭದಲ್ಲಿ ತಂಡಕ್ಕೆ ಶುಭವನ್ನು ಹಾರೈಸುತ್ತಿದ್ದೇನೆ.
ಗೀತ ಸಾಹಿತ್ಯವನ್ನು ಬರೆದವರು ವಿಜಯ್ ಕುಮಾರ್ ಕುಂಬಾಶಿ. ಈ ನಾಟಕಕ್ಕೆ ಹಾಡುಗಳನ್ನು ಹಾಡಿದ್ದಾರೆ ಶಿಕ್ಷಕಿ ಪೂರ್ಣಿಮಾ ಅವರು.
ಇವನ ಬೆರಳಲಿ ಕಡಲೊಡಲ ಪಿಸುಮಾತೆ ನೆಪವಾಗುವುದಲೆಗೆ.
ತೀರದಲ್ಲಿ ಶಿಲೆಯೆಲ್ಲ ಮರಳು ಅಬ್ಬರಕ್ಕೆ.
ಅಬ್ಬರಕ್ಕೆ.
ಮರಿ ಹಕ್ಕಿ ಹಾರುವುದು ನೀಲಿ ಬಾನಲ್ಲಿ, ಬರಿದೆ ಬಲಿಯಾಗುವುದು ರಣ ಹದ್ದ ಕೈಲಿ.
ಹಕ್ಕಿ ಹಾರುವುದು ನೀಲಿ ಬಾನಲ್ಲಿ,
ಬರಿದೆ ಬಲಿಯಾಗುವುದು ರಣ ಹದ್ದ ಕೈಲಿ. ಗಜಪಡೆಗೆ ಹಾದಿ ಅದೇ ಬಯಲು ಇರುವೆಗೆ.
ಗಜಪಡೆಗೆ ಹಾದಿ
ಅದೇ ಬಯಲು ಇರುವೆಗೆ. ಗಜಪಡೆಗೆ ಹಾದಿ ಅದೇ ಬಯಲು ಇರುವೆಗೆ.
ಗಜಪಡೆಗೆ ಹಾದಿ ಅದೇ ಬಯಲು ಇರುವೆಗೆ.
ದೊಡ್ಡವರಿಗೆ ಗಾದಿ ಬರಿ ಬವಣೆ ಬಡವಗೆ.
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 ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಬಾನಾ ಅಂಜುಮ್ ಅಂತ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಮಾತಾಡ್ತಿರುವಂಥ ವಿಷಯ ನಮ್ಮ ಶಿಕ್ಷಕ ವೃಂದದವರಿಗೆ ಶುಭ ಹಾರೈಸಬೇಕಾಗಿದೆ. ಶುಭ ಹಾರೈಸೋಕ್ಕೆ ಕಾರಣ ಏನಂದರೆ, ನಮಗೆಲ್ರಿಗೂ ತಿಳಿದಿರೋ ಹಾಗೆ ಒಂದು ಶಿಕ್ಷಕರಾದವರು ಕೇವಲ ಶಾಲೆಗೆ ಶಿಕ್ಷಕರ ಪಾಠ ಮಾಡೋದಷ್ಟೇ ಅಲ್ಲದೆ ತನ್ನ ವೈಯಕ್ತಿಕ ಬೆಳವಣಿಗೆಗಾಗಿ ವಿವಿಧ ತರಬೇತಿಗಳನ್ನು ತಗೊಳ್ತಾರೆ. ಅದಲ್ಲದೆ ಅವರಲ್ಲಿರುವಂತಹ ವಿಶೇಷತೆ, ಆ ವಿಶೇಷತೆಯನ್ನು ಹೊರಹೊಮ್ಮೋದು ಅಷ್ಟೇ ಮುಖ್ಯವಾಗಿದೆ. ಆ ಹೊರಹೊಮ್ಮಕ್ಕೆ ಸಾಕಷ್ಟು ಪ್ಲ್ಯಾಟ್ಫಾರ್ಮ್ಸ್ಗಳನ್ನು ನೀಡಲಾಗಿದೆ. ಅದರಲ್ಲಿ ಮ್ಯೂಸಿಕ್ ಇರ್ಬೋದು, ಆರ್ಟ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಹೀಗೆ ನಾವೀನ್ಯತವಾದ ಚಟುವಟಿಕೆಗಳು ಅಭಿವ್ಯಕ್ತತೆಗೆ ಒಂದು ಅವಕಾಶ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಭಾಳ ಸಂತೋಷದಿಂದ ಹೇಳೋಕ್ಕೆ ನಾನು ಇಚ್ಛಿಸಿದ್ದೇನೆಂದರೆ, ನಮ್ಮ ವ್ಯಾಪ್ತಿಯ ನನ್ನ ಬ್ರಹ್ಮಾವರ ತಾಲೂಕಿನ ನಮ್ಮ ಸರಿಸುಮಾರು 8 ಜನ ಶಿಕ್ಷಕರು ಈ ಹಿಂದೆ ನಮ್ಮ art and cultural and sports ಆ್ಯಕ್ಟಿವಿಟೀಸಿಗೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದಲ್ಲಿ ಆಗಸ್ಟ್ ತಿಂಗಳಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮೊದಲ ಸ್ಥಾನವನ್ನು ಪಡೆದಿದ್ದಾರೆ. ಆ ಮೊದಲ ಸ್ಥಾನ ಪಡೆದ ನಂತರ ಈಗ ಅವರು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ರಾಜ್ಯ ಮಟ್ಟದಲ್ಲಿ ಗೆದ್ದು ಬಂದಿದ್ದಾರೆ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಅವ್ರು ಗೆಲ್ಲಿ ಅನ್ನೋ ಒಂದು ಆಶಯದಿಂದ ನಾವು ಈ ವಿಡಿಯೋವನ್ನು ಚಿತ್ರೀಕರಣ ಮಾಡ್ತಾ ಇದ್ದೀವಿ, ಅವರಿಗೆ ಶುಭ ಹಾರೈಸುವ ನಿಟ್ಟಿನಲ್ಲಿ. ಬಿಹಾರಿನ ರಾಜಧಾನಿಯಾದಂತಹ ಪಟ್ನಾದಲ್ಲಿ ನಡೆಯುತ್ತದೆ. ಅಲ್ಲಿರುವಂತಹ ವೆನ್ಯೂ ಪ್ರೇಮ್ಚಂದ್ ರಂಗಶಾಲಾ, ರಾಜೇಂದ್ರ ನಗರ್, ಪಟ್ನಾ ಅಂತ ಹೇಳಿ. ಈ ಭಾಗವಹಿಸುವಿಕೆಯಲ್ಲಿ ನನ್ನ ವ್ಯಾಪ್ತಿಯ ನನ್ನ ತಾಲೂಕಿನ 7 ಅತ್ಯುತ್ತಮ ಕ್ರಿಯಾಶೀಲ ಶಿಕ್ಷಕರು ಭಾಗವಹಿಸ್ತಾ ಇದ್ದಾರೆ. ಅವರು ಮಾಡುವಂಥ ಒಂದು ಚಟುವಟಿಕೆ ಏನಾಗಿದೆ ಅಂದರೆ, ಪೌರಾಣಿಕ ಹಿನ್ನೆಲೆಯಲ್ಲಿ ಬರಬರೀಕ ನಾಟಕ ಅನ್ನುವ ನಿಟ್ಟಿನಲ್ಲಿ ತಗೊಂಡಿದ್ದಾರೆ. ಅನುಷ್ಠಾನ ಮಾಡ್ತಾ ಇರೋಂಥ ಪಾತ್ರ ಅಭಿನಯ ಮಾಡ್ತಿರೋರು ಕೂಡ ನಮ್ಮ ಶಿಕ್ಷಕರು. ಆ ಶಿಕ್ಷಕರಿಗೆ ಹುರಿದುಂಬಿಸಿ ರಾಷ್ಟ್ರ ಮಟ್ಟದಲ್ಲೂ ಮೊದಲ ಸ್ಥಾನ ಪಡೆದು ವಾಪಸ್ ಬರಲಿ ಅಂತ ಹೇಳಿ ಆ ಶುಭಾಶಯ ಜೊತೆಗೆ ಆ ಶಿಕ್ಷಕರ ಹೆಸರು ಒಮ್ಮೆ ತಿಳ್ಕೊಳ್ಳೋಣವಾ, ಯಾರ್ಯಾರು ಅಂತ ಹೇಳಿ. ಸೊ ಮೊದಲ ಹೆಸರು ರವಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಲಡ್ಕ. ಅದಲ್ಲದೆ ನಮ್ಮ ಸರ್ಕಾರಿ ನೌಕರ ಸಂಘದ ಒಬ್ಬ ಕಾರ್ಯಕರ್ತರು ಕೂಡ ಆಗಿದ್ದಾರೆ, ಸಂಘದ ಅಧ್ಯಕ್ಷರು ಕೂಡ ಆಗಿದ್ದಾರೆ ಅವರು. ನಂತರ ವನಿತಾ ಶೆಟ್ಟಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಾಸ್ತಾವು. ಸುರೇಂದ್ರ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೈಬರ್ಕಟ್ಟೆ. ಶ್ರೀಮತಿ ನಾಗರತ್ನ, ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆ ಮಣೂರ್. ಶ್ರೀಮತಿ ತೇಜಸ್ವಿನಿ KM, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಜೆ. ಶ್ರೀ ರಾಮ್ ಶೆಟ್ಟಿ, ವಿದ್ಯಾಮಂದಿರ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಹಾರಾಡಿ. ಶ್ರೀ ವಿಜಯ್ ಕುಮಾರ್, ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆ ಮೂಡುಗಿಳಿಯಾರ್. ಶ್ರೀಮತಿ ಪೂರ್ಣಿಮಾ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾನುವಾರುಕಟ್ಟೆ. ಸ್ನೇಹಿತರೆ, ನಮ್ಮ 8 ಜನ ಕ್ರಿಯಾಶೀಲ ಅಭಿವ್ಯಕ್ತತೆಯಲ್ಲಿ ಕ್ರಿಯಾಶೀಲರಾಗಿ ಹೊಂದಿರುವಂಥ ಶಿಕ್ಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮೆಲ್ಲರ ಆಶಯ ಪ್ರಕಾರ ಈ ಬಾರಿ ಕೂಡ ಅವರು ಮೊದಲ ಸ್ಥಳ ಗಳಿಸಿ ನಮ್ಮ ಕರ್ನಾಟಕ ರಾಜ್ಯದ ಜನರಾಗಿ, ಕರ್ನಾಟಕ ಜೊತೆ ಜೊತೆಗೆ ನಮ್ಮ ಉಡುಪಿಗೆ ನಾವೆಲ್ಲರೂ ಪ್ರಸಿದ್ಧರಾಗಿದ್ದೇವೆ, ಶೈಕ್ಷಣಿಕವಾಗಿ ಬಲವಂತರು ಅಂತ. ಶೈಕ್ಷಣಿಕ ಅಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿ ಕೂಡ ನಾವು ಉತ್ತಮವಾಗಿ ಹೊಂದಿರುವವರು. ಈ ಹಿನ್ನೆಲೆಯಲ್ಲಿ ಅವರಿಗೆಲ್ಲರಿಗೂ ಶುಭ ಹಾರೈಸ್ತೇನೆ. ಗೆದ್ದು ಜಯಶೀಲರಾಗಿ ಬನ್ನಿ. All the best and good luck to you all.
2024-25ನೇ ಸಾಲಿನ ಅಖಿಲ ಭಾರತ ನಾಗರಿಕ ಸೇವಾ ಸಂಗೀತ, ನೃತ್ಯ ಹಾಗೂ ಕಿರುನಾಟಕ ಸ್ಪರ್ಧೆಗಳಿಗಾಗಿ ಬಿಹಾರದ ಪಾಟ್ನಾ ಎಂಬಲ್ಲಿಗೆ ಕರ್ನಾಟಕ ತಂಡವು ಭಾಗವಹಿಸುತ್ತಿದ್ದು, ಕರ್ನಾಟಕ ತಂಡವನ್ನು ನಮ್ಮ ಉಡುಪಿ ಜಿಲ್ಲಾ ಶಿಕ್ಷಕರ ತಂಡ ಪ್ರತಿನಿಧಿಸುತ್ತಿದ್ದು, ಅದರಲ್ಲಿ 5 ಮಂದಿ ಕಲಾವಿದರು ನಮ್ಮ ಕಾರ್ಕಳ ತಾಲೂಕಿನ ಶಿಕ್ಷಕರಾಗಿದ್ದು, ಎರಡನೇ ಬಾರಿಗೆ ರಾಷ್ಟ್ರಮಟ್ಟವನ್ನು ಪ್ರತಿನಿಧಿಸುತ್ತಿದ್ದಾರೆ. ಬರ್ಬರಿಕ ಎಂಬ ನಾಟಕವನ್ನು ಪ್ರದರ್ಶನ ಮಾಡಲಿದ್ದಾರೆ. ಆದ್ದರಿಂದ ಕಾರ್ಕಳ ತಾಲೂಕಿನ ಶಿಕ್ಷಕರಿಗೆ ಹಾಗೂ ಇಡೀ ತಂಡಕ್ಕೆ ಶುಭವನ್ನು ಹಾರೈಸುತ್ತಾ ಪ್ರಥಮ ಸ್ಥಾನಿಯಾಗಿ ಗೆದ್ದು ಬನ್ನಿ ಎಂದು ಕಾರ್ಕಳ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ SR Girijamma ಆದ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ. ವಂದನೆಗಳು.
ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಬೈಂದೂರು. ಇವತ್ತು ನಮ್ಮ ಬೈಂದೂರು ವಲಯದ ಹೆಮ್ಮೆಯ ಶಿಕ್ಷಕರು ನಾಟಕ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದು, ಅವರಿಗೆ ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ನಾವು ಇಲ್ಲಿ ನಿಂತಿದ್ದೇವೆ. ನಮ್ಮ ಶಿಕ್ಷಕರು ನಮ್ಮ ಹೆಮ್ಮೆ. ಬೈಂದೂರು ವಲಯದ ಪ್ರತಿಭಾನ್ವಿತ ಹೆಮ್ಮೆಯ ಕ್ರಿಯಾಶೀಲ ಶಿಕ್ಷಕರಾಗಿರುವಂತಹ ಶ್ರೀ ಸದಾಶಿವ ಹಾಗೂ ಶ್ರೀ ಗುರುಪ್ರಸಾದ ಈ ಇಬ್ಬರು ಶಿಕ್ಷಕರು ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ನಾಟಕ ಸ್ಪರ್ಧೆಯಲ್ಲಿ ಬಹುಮಾನವನ್ನು ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಇವರು ಬಿಹಾರದಲ್ಲಿ ನಡೆಯುತ್ತಿರುವಂತಹ ನಾಟಕ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಅವರು ವಿಜೇತರಾಗಿ ಬರಲಿ, ನಮ್ಮ ವಲಯಕ್ಕೆ ನಮ್ಮ ರಾಜ್ಯಕ್ಕೆ ಕೀರ್ತಿ ತರುವಂತರಾಗಲಿ, ಗೌರವವನ್ನು ತರುವಂತರಾಗಲಿ. ಅವರಿಗೆಲ್ಲರಿಗೂ ಶುಭಾಶಯವನ್ನು ಸಲ್ಲಿಸುತ್ತಾ ಅವರಿಗೆಲ್ಲರಿಗೂ ವಿಜಯೀಭವ ಅಂತ ಕೂಡ ನಾನು ಹಾರೈಸುತ್ತಿದ್ದೇನೆ.
ಉಡುಪಿ ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ಬಂದ ಶಿಕ್ಷಕರು ಈ ನಾಟಕದಲ್ಲಿ ಭಾಗವಹಿಸಿದ್ದಾರೆ. ಈ ನಮ್ಮ ನಾಟಕ ಪ್ರದರ್ಶನಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆ, ಹರಕೆ ಹಾರೈಕೆ ನಮ್ಮೊಂದಿಗಿರಲಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.